ನಾವು ಯಾರೂ ಸ್ವತಂತ್ರರಲ್ಲ, ಏಕೆಂದರೆ ನಾವೆಲ್ಲ ಪ್ರಕೃತಿಯ ನಿಯಮಗಳ ಅಧೀನದಲ್ಲಿದ್ದೇವೆ. ಶ್ರೀಲ ಪ್ರಭುಪಾದರು ಈ ವಿಷಯದ ಕುರಿತಾಗಿ ತಮ್ಮ ಪ್ರವಚನದಲ್ಲಿ ಏನು ಹೇಳಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ನಾವೆಲ್ಲರೂ ನೇಚರ್ಸ್ ಲಾ ಅಂದರೆ ಪ್ರಕೃತಿಯ ನಿಯಮಗಳ ಅಧೀನದಲ್ಲಿದ್ದೇವೆ. ಆದ್ದರಿಂದ ನಾನು ಸ್ವತಂತ್ರ ಎಂದು ಯಾರೂ ಹೇಳಲಾಗುವುದಿಲ್ಲ. ಭಗವದ್ಗೀತೆಯಲ್ಲಿ ಹೀಗೆ ಹೇಳಿದೆ, ಪ್ರಕೃತೇಃ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ. ಪ್ರಕೃತಿಯ ನಿಯಮಗಳು ತುಂಬ ಕಟ್ಟುನಿಟ್ಟಾಗಿವೆ. ಅದನ್ನು ಬೆಂಕಿಗೆ ಹೋಲಿಸಲಾಗಿದೆ. ನಾವು ಬೆಂಕಿಯನ್ನು ಮುಟ್ಟಿದರೆ ಅದು ಸುಡುತ್ತದೆ. ಒಂದು ಅಮಾಯಕವಾದ ಮಗುವು ಬೆಂಕಿಯನ್ನು ಮುಟ್ಟಿದಾಗ ಅದರ ಕೈ ಸುಡುತ್ತದೆ. ಮಗುವು ಅಜ್ಞಾನದಲ್ಲಿದೆ. ಬೆಂಕಿಯನ್ನು ಮುಟ್ಟುವುದರ ಪರಿಣಾಮ ಅದಕ್ಕೆ ತಿಳಿದಿಲ್ಲ. ಹಾಗೆಂದ ಮಾತ್ರಕ್ಕೆ ಅದು ಬೆಂಕಿಯನ್ನು ಮುಟ್ಟಿದಾಗ ಬೆಂಕಿಯು ಅದರ ಕೈಯನ್ನು ಸುಡದೇ ಇರುವುದಿಲ್ಲ. ಅದೇ ರೀತಿ ಅಜ್ಞಾನದಲ್ಲಿ ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲ. ವಿಶೇಷವಾಗಿ ಸರ್ಕಾರದ ನಿಯಮಗಳು. ಉದಾಹರಣೆಗೆ, ನಾವು ಯಾವುದೋ ಅಪರಾಧವನ್ನು ಮಾಡುತ್ತೇವೆ. ಈ ಕೆಲಸವನ್ನು ಮಾಡಿದರೆ ನನಗೆ ಸೆರೆಮನೆ ವಾಸ ಆಗುತ್ತದೆ ಎಂಬುದು ನನಗೆ ತಿಳಿದಿರಲಿಲ್ಲ. ಆದ್ದರಿಂದ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ನಾವು ಕೋರಿದಾಗ ನಮಗೆ ಕ್ಷಮೆ ಸಿಗುವುದಿಲ್ಲ. ನಮಗೆ ನಿಯಮಗಳು ತಿಳಿದಿದೆಯೋ ಇಲ್ಲವೋ, ಆದರೆ ನಾವು ಅಪರಾಧವನ್ನು ಮಾಡಿದರೆ ಅದರ ಪರಿಣಾಮವಾಗಿ ನಾವು ಕಷ್ಟವನ್ನು ಅನುಭವಿಸಲೇಬೇಕು. ಹೀಗೆ ನಡೆಯುತ್ತಾ ಇದೆ. ಇಂತಹ ಪರಿಣಾಮಗಳನ್ನು ತಪ್ಪಿಸಿಕೊಳ್ಳುವ ಸಲುವಾಗಿ ನಾವು ಮುಂದಿನ ಜನ್ಮವನ್ನು ನಂಬುವುದಿಲ್ಲ. ಆದರೆ ನಾವು ತಪ್ಪಿಸಿಕೊಳ್ಳಲಾಗುವುದಿಲ್ಲ. ನಾವು ಒಂದು ರೀತಿಯ ದೇಹವನ್ನು ಸ್ವೀಕರಿಸಲೇಬೇಕು. ಇಲ್ಲವಾದರೆ ಇಷ್ಟೊಂದು ರೀತಿಯ ದೇಹಗಳು ಏಕೆ ಇವೆ? ಅದು ಪ್ರಕೃತಿಯ ನಿಯಮ. ಆದ್ದರಿಂದ ಈ ಮಾನವ ಬದುಕನ್ನು ಪ್ರಾಣಿಗಳಂತೆ ಕೇವಲ ಇಂದ್ರಿಯ ಭೋಗಕ್ಕೆ ಬಳಸಬಾರದು. ಬದಲಿಗೆ ಈ ಬದುಕನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಬೇಕು. ಈ ಮಾನವ ಬದುಕಿನ ವೈಶಿಷ್ಟ್ಯತೆ ಏನು? ಮಾನವರಿಗೆ ಪ್ರಾಣಿಗಳಿಗಿಂತ ಹೆಚ್ಚು ಬುದ್ಧಿಶಕ್ತಿಯನ್ನು ಕೊಡಲಾಗಿದೆ. ನನಗೆ ಈಗ ಒಳ್ಳೆಯ ಅಮೇರಿಕನ್ ಅಥವಾ ಆಸ್ಟ್ರೇಲಿಯನ್ ಅಥವಾ ಭಾರತೀಯ ದೇಹವು ಸಿಕ್ಕಿದೆ. ಆದರೆ ಮುಂದಿನ ಜನ್ಮದಲ್ಲಿ ನನಗೆ ಯಾವ ರೀತಿಯ ದೇಹವು ಸಿಗುತ್ತದೆ ಎಂಬುದನ್ನು ನಾವು ಪರಿಗಣಿಸಬೇಕು. ಈ ರೀತಿ ಯೋಚಿಸುವುದಕ್ಕೆ ಮಾನವರಿಗೆ ಮಾತ್ರ ಸಾಧ್ಯ. ಪ್ರಾಣಿಗಳು ಈ ರೀತಿಯಲ್ಲಿ ಯೋಚಿಸಲು ಸಾಧ್ಯವಿಲ್ಲ.
ಮತ್ತು ಶ್ರೀಮದ್ಭಾಗವತದಲ್ಲಿ ಅಥಾತೋ ಬ್ರಹ್ಮ ಜಿಜ್ಞಾಸ ಎಂದು ಹೇಳಿದೆ. ಅಥಾತೋ ಅಂದರೆ ಈಗ, ಅಂದರೆ ಮಾನವ ಜನ್ಮವು ಸಿಕ್ಕಿರುವಾಗ ಎಂದು. ಬ್ರಹ್ಮ ಜಿಜ್ಞಾಸ ಅಂದರೆ ಪರಮಸತ್ಯದ ಭಗವಂತನ ಕುರಿತಾಗಿ ಜಿಜ್ಞಾಸ ಅಂದರೆ ವಿಚಾರಣೆ ಮಾಡಬೇಕು ಎಂದು. ಮತ್ತು ಭಗವದ್ಗೀತೆಯಲ್ಲಿ ವೇದೈಶ್ಚ ಸರ್ವೈರ್ ಅಹಮೇವ ವೇದ್ಯೋ ಎಂದು ಹೇಳಿದೆ. ಅಂದರೆ ವೇದಾಧ್ಯಯನದ ಉದ್ದೇಶ ಮತ್ತು ಎಲ್ಲ ಜ್ಞಾನದ ಅಂತಿಮ ಉದ್ದೇಶ ಕೃಷ್ಣನನ್ನು ಅರಿಯುವುದು ಎಂದು. ಭಗವಂತ ಅಂದರೆ ಯಾರು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳದಿದ್ದರೆ ನಮ್ಮ ಜ್ಞಾನವು ಅಪರಿಪೂರ್ಣವಾದುದು. ಆದ್ದರಿಂದ ಈ ಶ್ರೇಷ್ಠವಾದ ಮಾನವ ಜೀವನದಲ್ಲಿ ಶ್ರೀಲ ಪ್ರಭುಪಾದರು ಈ ಪ್ರವಚನದಲ್ಲಿ ಹೇಳಿರುವಂತೆ ನಾವು ಭಗವಂತನ ಕುರಿತಾಗಿ ಹೆಚ್ಚಿನದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಹರೇ ಕೃಷ್ಣ.